ಸ್ಯಾಮು, ಏ ಸ್ಯಾಮು.
क्या रे झंडा रास्तू?
ಸ್ಯಾಮ್, ಕ್ಯಾ ಕಿ करत लेक बेड़गी ना कर तूने झंडला रा आबू. ಹಾಯ್, ಹೆಲೋ, ಅಸ್ಸಲಾಂ ಅಲೈಕುಮ್. Welcome to our channel Shabana Misba. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬ ಚೆನ್ನಾಗಿದ್ದೀನಿ. ನಾನು ನಿಮ್ಮ ಶಬಾನಾ. ಎಲ್ಲರಿಗೂ ನಮಸ್ತೆ. ನಾನಿವತ್ತು ಬೆಳಗ್ಗಿಂದಾನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ತುಂಬಾ ವೀಕ್ನೆಸ್ ಫೀಲ್ ಆಗ್ತಿತ್ತು ಮತ್ತು ಸ್ವಲ್ಪ ಹೆಲ್ತು ಸರಿ ಇರಲಿಲ್ಲ. ಸೊ ಹಸ್ಬೆಂಡ್ ಕೂಡ ಹೆಲ್ಪ್ ಮಾಡಿದ್ರು ಸ್ವಲ್ಪ. ಸೊ ನಾನು ಬೀಟ್ರೋಟ್ ಪಲ್ಯ ಮತ್ತು ಚಪಾತಿ ಮಾಡೋಣ ಅಂತ ಎಲ್ಲ ಪ್ರಿಪೇರ್ ಮಾಡಿ ಕೊಟ್ಟರು ಹಸ್ಬೆಂಡ್. ನಾನು ನಿಂತ್ಕೊಂಡು ಗ್ಯಾಸ್ ಹತ್ರ ಅಡುಗೆ ಮಾಡಿದೆ. ನಾನಿಲ್ಲಿ ಬೀಟ್ರೋಟ್ ಪಲ್ಯಕ್ಕೆ ಮಸಾಲೆ ಹಾಕಿ ಮಾಡಿದೆ. ನೀವು ಒಂದು ಸಲ ಮಾಡಿ ನೋಡಿ, ತುಂಬಾ ಟೇಸ್ಟಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ಇದಕ್ಕೆ ಸ್ವಲ್ಪ ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ, ಶುಂಠಿ ಹಾಕಿ ಒಂದೇ ಒಂದು ಚಿಕ್ಕದು ಟೊಮೆಟೊ ಹಾಕಿ ನಾನು ಗ್ರೈಂಡ್ ಮಾಡ್ಕೊಂಡು ಇದನ್ನು ಒಗ್ಗರಣೆ ಮಾಡಿದೆ. 3 ವಿಷಲ್ಗೆ ನಾನು ಇದನ್ನು ಬಿಟ್ಟಿದ್ದೆ. ತುಂಬಾ ಟೇಸ್ಟಿಯಾಗಿ ಚೆನ್ನಾಗಿರುತ್ತೆ ಇದು ಪೂರಿಗೆ, ಚಪಾತಿಗೆ ಎಲ್ಲ. ನಾನು ಚಪಾತಿ ಮಾಡಿದೆ. ಮತ್ತು ನಮ್ಮ ಮನೆಯಲ್ಲೆಲ್ಲ ತುಂಬ ಇಷ್ಟದಿಂದ ತಿನ್ನೋದಿದು ಬೀಟ್ರೋಟ್ ಪಲ್ಯನ. ದೋಸೆಗೂ ಕೂಡ ಮಾಡ್ತೀನಿ ನಾನು, ದೋಸೆಗೂ ಕೂಡ ತುಂಬ ಚೆನ್ನಾಗಿರುತ್ತೆ ಇದು. ಮತ್ತು ಇನ್ನು ಮಲಗಿದ್ರೆ ಆಗಲ್ವಲ್ಲ, ಕೆಲಸಗಳು ಹಾಗೇ ಇರುತ್ತೆ. ಅದನ್ನು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಹಾಗೆ ರೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಕೆಲಸಗಳನ್ನು ನಾನು ಕಂಟಿನ್ಯೂ ಮಾಡಿದೆ. ಫಸ್ಟು ನನ್ನ ಸೋಫಾ, ಮನೆಯೆಲ್ಲ ತುಂಬಾ ಗಲೀಜಾಗಿ ಬಿದ್ದಿತ್ತು. ಅದನ್ನೆಲ್ಲ ನಾನು ನೀಟಾಗಿ ಧೂಳೆಲ್ಲ ನೀಟಾಗಿ ಕೊಡವ್ಕೊಂಡು ಮತ್ತು ಅದನ್ನೆಲ್ಲ, ನನಗೆ ಕನ್ನಡ ಅಷ್ಟಾಗಿ ಬರಲ್ಲ, ನೀವು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮತ್ತು ಅದನ್ನೆಲ್ಲ ಧೂಳೆಲ್ಲ ಹೊಡೆದು ನಾನು ಚೆನ್ನಾಗಿ, ನಮ್ಮ ಸ್ಯಾಮ್ ಬೇರೆ ನನ್ನ ಜೊತೆ ಪಾರ್ಟಿಗೆ ಇದು ನನ್ನ ಕೆಲಸಕ್ಕೆ ಜಾಯಿನ್ ಆಗಿಬಿಡ್ತಾನೆ. ನಾನು ಕೆಲಸ ಮಾಡ್ತಾಯಿದ್ರೆ ನನ್ನ ಜೊತೆ ಅವನೂ ಕಾಲು ಕೈಗೆ ಎಲ್ಲ ಸಿಗ್ತಾ ಇರ್ತಾನೆ. ತುಂಬಾ ಕೆಲಸ ಇತ್ತು. ನೋಡ್ತಾ ಇರ್ಬೋದು ನೀವು, ಕಾಣಿಸ್ತಾ ಇದೆ ನಿಮಗೆ ನನ್ನ ಬಾಲ್ಕನಿ ನೋಡಿ ಎಷ್ಟು ಗಲೀಜಾಗಿ ಬಿದ್ದಿದೆ. ನಾನು ಯಾವತ್ತೂ ಈ ಥರ ಇಡಲ್ಲ, ನನಗೆ ಹುಷಾರಿಲ್ಲ ಅಂದ್ರೇ ಆ ಥರ ಬಿದ್ದಿರುತ್ತೆ. ಫಸ್ಟು ಮನೆ ಕ್ಲೀನ್ ಇರಬೇಕು. ನಾನು ಮಲಗಿದ್ರೂ ನನಗೆ ನೆಮ್ಮದಿ ಆವಾಗ. ಸೊ ಎಲ್ಲ ಕ್ಲೀನಾಗಿ ಇದನ್ನು ಮಾಡ್ಕೊಳ್ಳೋಣ ಅಂತ. ತುಂಬಾ ಗಲೀಜಿತ್ತು, ನೋಡೋಕ್ಕಾಗ್ತಾ ಇರಲಿಲ್ಲ ನನಗೆ.
ಎಷ್ಟೇ ಮಲಗಿದ್ರು ಲೇಡೀಸ್ಗಳಿಗೆ ಮನೆ ಕ್ಲೀನ್ ಇರಬೇಕಲ್ವ, ಯಾರಾದರೂ ಒಬ್ಬರು ಕೊಟ್ಟರೆ ಚೆನ್ನಾಗಿರುತ್ತೆ ಅನ್ನಿಸುತ್ತೆ. ಆವಾಗ ಅಮ್ಮ ಮಾಡಿಕೊಡ್ತಾರೆ, ಪಾಪ ಅವರು ಕೂಡ ಹಾಸ್ಪಿಟ್ಲಿಗೆ ತಿರುಗಾಡ್ತಾ ಇದ್ದಾರೆ, ಹುಷಾರಿಲ್ಲ ಅವ್ರಿಗೆ. ಸೊ ಮಾಡ್ಕೊಳ್ಳೋಣ ಅಂತ ನಾನೇ ಮಾಡ್ಕೊತಾ ಇದ್ದೀನಿ. ಹಾಗೋ ಹೇಗೋ ಸ್ವಲ್ಪ ಒಂದು ಕೆಲಸ ಮಾಡೋದು, ರೆಸ್ಟ್ ಮಾಡೋದು, ಒಂದು ಕೆಲಸ ಮಾಡೋದು, ರೆಸ್ಟ್ ಮಾಡೋದು. ಏನಾಯ್ತಂದರೆ ಇತ್ತೀಚೆಗೆ ತುಂಬಾ ಬ್ರೀತಿಂಗ್ ಪ್ರಾಬ್ಲಮ್ ಆಗ್ತಿತ್ತು. ಬ್ರೀತಿಂಗ್ ಪ್ರಾಬ್ಲಮ್ಗೆ ಡಾಕ್ಟ್ರಿಗೆ ಫೋನ್ ಮಾಡಿದ್ದಕ್ಕೆ ಅವರೊಂದು CBC checkup ಮಾಡಿಸಿ ಅಂತ ಹೇಳಿದರು. ಸೊ ಬ್ಲಡ್ ತುಂಬಾ ಡೌನ್ ಆಗಿದೆ ನಂದು. ಸೊ ಅದರಿಂದ ಬ್ರೀತಿಂಗ್ ಪ್ರಾಬ್ಲಮ್ ಜಾಸ್ತಿ ಆಗ್ತಾಯಿದೆ ನನಗೆ. ಸೊ ಅದಕ್ಕೆ ನಾನು ಫಸ್ಟು ಕೀಮೋಥೆರಪಿನಲ್ಲಿ ನನಗೆ ಈ ಥರ ಆಗ್ತಾಯಿತ್ತು. ಆವಾಗ ನಾನು ಸ್ವಲ್ಪ 20 ಡೇಸ್ಗೆ ನನಗೆ ಬ್ಲಡ್ ಹಾಕ್ತಾಯಿದ್ರು. ನಾನು 2 ಸೈಕಲ್ನ ಇದೇ ಥರ ನನಗೆ ಕಂಟಿನ್ಯೂ ಮಾಡಿದ್ರು ಅವರು, 2 ಸೈಕಲ್ ಕಂಪ್ಲೀಟ್ ಆಗೋವರೆಗೂ. ಮತ್ತು ನನಗೆ ಅದು ಬ್ಲಡ್ ಹಾಕಬೇಕಾದ್ರೆ ತುಂಬ ಕಷ್ಟ ಆಗುತ್ತಲ್ಲ ಬಾಡಿಯಲ್ಲಿ, ಅದೆಲ್ಲ ನಾನು ಫೇಸ್ ಮಾಡ್ತಾಯಿದ್ದೆ. ಬ್ಲಡ್ ಹಾಕಿದ ನೈಟಲ್ಲೇ ನನಗೆ ಫುಲ್ಲು ಜ್ವರ ಬಂದುಬಿಡ್ತಾಯಿತ್ತು. ಅದು ಫುಲ್ಲು ಸೆಟ್ ಆಗೋವರೆಗೂ ಬಾಡಿಗೆ ಅಷ್ಟು ಜ್ವರ ಬಂದು ಮತ್ತೆ ಅದು ಬಿಡೋಷ್ಟರಲ್ಲಿ ಅದು ರಿಕವರಿ ಆಗಿ ಮತ್ತೆ ಕೀಮೋಗೆ ನಾನು ಹೋಗಿ ಮತ್ತೆ ಕೀಮೋಗೆ ಮತ್ತೆ 20 ಡೇಸ್ ಆದಮೇಲೆ ಮತ್ತೆ ಹೋಗಿ ಬ್ಲಡ್ ಕೌಂಟ್ಸ್ ಮತ್ತೆ ಡೌನ್ ಆಗ್ತಿತ್ತು. ಆಗ ತುಂಬಾ ಕಷ್ಟ, ಇದು ಜೀವನ ಬೇಡಪ್ಪ ಇದು ಅನ್ನಿಸ್ಬಿಡ್ತಾಯಿತ್ತು ಒಂದೊಂದು ಸಲ. ಸೊ ಆಗ ನಾನು ತುಂಬಾ ಒಂದು ಯೂಟ್ಯೂಬಲ್ಲಿ ನೋಡ್ತಾಯಿದ್ದೆ, ಮತ್ತು ಗೂಗಲಲ್ಲೂ ಸರ್ಚ್ ಮಾಡ್ತಿದ್ದೆ, ನ್ಯಾಚುರಲ್ಲಾಗಿ ಬ್ಲಡ್ಡನ್ನು ತುಂಬ ಬೇಗ ನಾವು ಯಾವ ಥರ ನಾವು ನಮ್ಮ ಬಾಡಿಗೆ ನಾವು ಅಂದರೆ ಇನ್ಕ್ರೀಸ್ ಮಾಡ್ಬೋದು, ಅಂದರೆ ಯಾವ ಫ್ರೂಟ್ಸು ಮತ್ತು ವೆಜಿಟೇಬಲ್ಸಿಂದ ಅಂತ ಎಲ್ಲ ನೋಡ್ತಾ ಇದ್ದೆ ನಾನು. ಆಗ ನಾನು ತುಂಬಾ ನನಗೆ ಹೆಲ್ಪ್ ಮಾಡಿದ್ದಂದರೆ ನನ್ನ ಜ್ಯೂಸು, ಬೀಟ್ರೂಟ್ ಮತ್ತು ಕ್ಯಾರೆಟ್ ಜ್ಯೂಸು ತುಂಬಾ ಹೆಲ್ಪ್ ಮಾಡ್ತು ನನಗೆ. ನಾನು ಮರೆಯೋಕ್ಕಾಗಲ್ಲ. ನಾನು ಕೆಲಸ ಎಲ್ಲ ಮುಗಿಸಿ ನನ್ನ ನಮಾಜನ್ನು ಕೂಡ ಮುಗಿಸ್ದೆ. ಫಸ್ಟು ನಮ್ಮ ದೇವರಲ್ಲಿ ಪ್ರಾರ್ಥನೆ ನಮಗೆ ಮುಖ್ಯ ಅಲ್ಲ. ದೇವರಂದರೆ ನಮ್ಮ ಆತ್ಮ. ನಮ್ಮ ಆತ್ಮವನ್ನು ನಾವು ಶುದ್ಧಿಯಾಗಿಡಬೇಕು ಅಂದರೆ ನಮ್ಮ ಮನಸ್ಸು ಶುದ್ಧಿಯಾಗಿರಬೇಕು. ಸೊ ನಮ್ಮ ದೇವರು ನಮ್ಮನ್ನು ನೋಡ್ತಾ ಇರ್ತಾನೆ. ನಾವು ನೋಡಿಲ್ಲ ಅಂದರೂ, ನಮ್ಮನ್ನು ಯಾರೂ ನೋಡಿಲ್ಲ ಅಂದರೂ, ನಾವೇನೇ ತಪ್ಪು ಮಾಡಿದ್ರು ನಮ್ಮ ದೇವರು ನಮಗೆ ನೋಡ್ತಾ ಇರ್ತಾನೆ ಅನ್ನೋದು ಭಯ ಮನಸ್ಸಲ್ಲಿ ಇರಬೇಕು. ಸೊ ನಾವು ಫಸ್ಟು ದೇವರನ್ನು ಒಪ್ಪಿಸ್ಕೊಳ್ಬೇಕಲ್ವ, ಒಲಿಸ್ಕೊಳ್ಬೇಕು. ಸೊ ಅದಕ್ಕೆ ಫಸ್ಟು ನಾನು ಯಾವುದೇ ಕಾರಣಕ್ಕೂ ಹೆಲ್ತ್ ಸರಿ ಇಲ್ಲ ಅಂದರೆ ಮಾತ್ರ ನಾನು ನಮಾಜನ್ನು ಸ್ಕಿಪ್ ಮಾಡೋದು. ದೇವರು ಅದಕ್ಕೂ ಕ್ಷಮಿಸ್ತಾನೆ ಅಂದ್ಕೊಳ್ತೀನಿ. ಸೊ ಇದೊಂದು ಕೆಲಸ ಪೆಂಡಿಂಗಲ್ಲಿ ಬಿಟ್ಟಿದೆ, ನನ್ನ ಮೋಸ್ಟ್ ಇಂಪಾರ್ಟೆಂಟ್, ನನಗೆ ತುಂಬ ಖುಷಿಯಾಗಿ ಅದು ಇದು ನೀಟಾಗಿ ಇಟ್ಕೊಳ್ಬೇಕು ಇದು ಅಂತ ವಾಶ್ ಬೇಸನ್ ಹತ್ರ. ಸೊ ಯಾವಾಗಲೂ ಮನಿ ಪ್ಲ್ಯಾಂಟ್ನ ಅದೇ ಥರ ಇಡ್ತೀನಿ. ಇದಕ್ಕೆ 2 ದಿವಸಕ್ಕೆ ಒಂದು ಸಲ ನಾನು ನೀರನ್ನು ಚೇಂಜ್ ಮಾಡ್ತೀನಿ. ಸೊ ನನ್ನ ಬೀಟ್ರೂಟ್ ಜ್ಯೂಸನ್ನ ನಿಮ್ಮ ಜೊತೆ ಕೂಡ ಶೇರ್ ಮಾಡ್ಕೊತೀನಿ ನಾನು. ಸೊ ಬೀಟ್ರೂಟ್ ನಾನು ಯಾವಾಗಲೂ ಮನೇಲಿ ಸ್ಟಾಕ್ ಇಟ್ಟಿರ್ತೀನಿ, ಬೀಟ್ರೂಟು, ಕ್ಯಾರೆಟು. ಮತ್ತು ಒಂದು ಸಲ ನಾನು ಇದು ದಾಳಿಂಬೆ ಹಣ್ಣನ್ನು ಹಾಕ್ತೀನಿ. ಮತ್ತು ಇನ್ನೊಂದು ನೆಕ್ಸ್ಟ್ ಟೈಮ್ ಮಾಡಿದಾಗ ನಾನು ಅದಕ್ಕೆ ಆ್ಯಪಲನ್ನು ಹಾಕ್ತೀನಿ. ಸೊ ಎರಡರಿಂದನೂ ಒಳ್ಳೆ ಬೆನಿಫಿಟ್ ಇದೆ ನಮಗೆ ಹೆಲ್ತಿಗೆ. ಬೀಟ್ರೂಟಲ್ಲಿ ತುಂಬಾ ಒಳ್ಳೆ ರಿಸಲ್ಟ್ ಬರುತ್ತೆ ಬ್ಲಡ್ ಕಮ್ಮಿ ಇರೋರಿಗೆ. ನನಗೆ ಬೀಟ್ರೂಟು, ಕ್ಯಾರೆಟು, ನಾನು ಜಾಸ್ತಿ ದಾಳಿಂಬೆ ಹಣ್ಣನ್ನೇ ಯೂಸ್ ಮಾಡೋದು. ದಾಳಿಂಬೆ ಹಣ್ಣಿಂದನೂ ನಮಗೆ ಬೇಗನೆ ಬ್ಲಡ್ ಇನ್ಕ್ರೀಸ್ ಆಗುತ್ತೆ ಬಾಡಿಯಲ್ಲಿ. ಮತ್ತು ದೇಹಕ್ಕೆ ಬೇಕು ಅಂದರೆ ದೇಹಕ್ಕೆ ನಮಗೆ ಫೈಟ್ ಮಾಡೋ ಶಕ್ತಿ ಕೂಡ ಇರುತ್ತೆ. ಏನಾದರೂ ಬೇರೆ ಒಂದು ಹೆಲ್ತ್ ಇಶ್ಯೂಸ್ ಇದ್ದರೆ ಸೊ ವೀಕ್ನೆಸ್ ಜಾಸ್ತಿ ಆಗುತ್ತಲ್ಲ, ಸೊ ಆ ವೀಕ್ನೆಸ್ಸನ್ನು ಕಮ್ಮಿ ಮಾಡುತ್ತೆ ಇದು. ನನಗೆ ಬ್ರೀತಿಂಗ್ ಪ್ರಾಬ್ಲಮ್ ಸ್ಟಾರ್ಟ್ ಆದರೆ ನಾನು ನನಗೆ ಒಳಗಿಂದನೇ ಅನಿಸುತ್ತೆ, ಓ ಬ್ಲಡ್ ಕೌಂಟ್ಸ್ ನನಗೆ ಡೌನ್ ಆಗಿದೆ ಅಂತ. ಸೊ ಆವಾಗ ನಾನು ಈ ಥರ ಜ್ಯೂಸನ್ನ ಮಾಡಿ ಸುಮ್ಮನೆ ನಾನೊಂದು 5-6 ದಿವಸ ಕುಡಿದ್ರೂ ನನಗೆ ಎಷ್ಟೋ ಲೆವೆಲ್ ಜಾಸ್ತಿ ಆಗುತ್ತೆ ಇದರಲ್ಲಿ. ಅಂದರೆ 5-6 ದಿವಸ ಕುಡಿದ್ರೂ ನಾನು 2 ಸಲ 3 ಸಲ ಡೈಲಿ ಒಂದೊಂದು ಲೋಟ ಥರ ನಾನೇ ಕುಡ್ಕೊತೀನಿ ಇದಕ್ಕೆ. ಸೊ ಅಮ್ಮಗೂ ಕೂಡ ಸ್ವಲ್ಪ ಕೊಡ್ತೀನಿ, ಅವ್ರಿಗೂ ಸಹ. ಅವರು ನಾನು ಇಬ್ಬರು ಕೂತ್ಕೊಂಡು ಎಂಜಾಯ್ ಮಾಡ್ತೀವಿ ಜ್ಯೂಸನ್ನ. ಬಟ್ ಅಮ್ಮ ಸ್ವಲ್ಪ ಕುಡಿಯೋಕ್ಕೆ ಹಿಂದೆ ನೋಡ್ತಾರೆ. ನಾನು ಈ ಥರ ಗ್ರೈಂಡ್ ಮಾಡ್ಕೊಂಡು ಇದಕ್ಕೆ ಸೋಸ್ಕೊಂಡೆ ನೀಟಾಗಿ ಒಂದು ಇದರಲ್ಲಿ. ಇದು ಸ್ಟಾರ್ಟಿಂಗು ನನಗೆ ಅನ್ನಿಸ್ತು ತುಂಬಾ ತಿಕ್ಕಾಗಿದೆ ಅಂತ, ತುಂಬ ದಪ್ಪ ಇದೆ ನಾನು ಗ್ರೈಂಡ್ ಮಾಡಿರೋದು ಅಂತ. ಮತ್ತೆ 2 ಲೋಟ ನೀರನ್ನು ಹಾಕಿ ಅದನ್ನು ನೀಟಾಗಿ ಸೋಸ್ಕೊಂಡೆ. ಈ ಥರ ನೀವು ಕೂಡ ಟ್ರೈ ಮಾಡಿ ನೋಡಿ. ನನಗೆ ಅಂತೂ ತುಂಬ ಒಳ್ಳೆ ರಿಸಲ್ಟ್ ಬಂದಿದೆ, ನಾನು ಸುಳ್ಳು ಹೇಳೋದೇನಿಲ್ಲ. ನೀವು ಟ್ರೈ ಮಾಡಿ ನೋಡಿದ್ರೆ ನಮಗೆ ಲೇಡೀಸ್ಗಳಿಗೆ ಎಷ್ಟು ವೀಕ್ನೆಸ್ ಆಗುತ್ತಲ್ಲ, ಆ ವೀಕ್ನೆಸ್ ಎಲ್ಲ ಎಷ್ಟೋ ಕಮ್ಮಿ ಆಗುತ್ತೆ, ಎನರ್ಜಿ ಇನ್ಕ್ರೀಸ್ ಆಗುತ್ತೆ ಬಾಡಿಯಲ್ಲಿ ನಮಗೆ. ನಾನು ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ ಇವಾಗ. ಇದು ನೋಡ್ತಾ ನೋಡ್ತಾನೆ ನನಗೆ ತುಂಬ ಖುಷಿ. ನಾನು ಸ್ಟಾರ್ಟಿಂಗಲ್ಲಿ ನನಗೆ ಕುಡಿಯೋಕ್ಕೆ ಏನೋ ಒಂಥರ ಅನಿಸೋದು, ಆಮೇಲೆ ಆಮೇಲೆ ನನಗೆ ಇದು ಟೇಸ್ಟ್ ತುಂಬ ಚೆನ್ನಾಗಿ ನನಗೆ ಇಷ್ಟ ಆಗ್ತಾಯಿತ್ತು ಈ ಟೇಸ್ಟು. ಆಮೇಲೆ ಇದಕ್ಕೆ ನಾನು ಏನು ಮಾಡ್ತೀನಿ, ಲಾಸ್ಟಲ್ಲಿ ಸ್ವಲ್ಪ ಲೆಮನ್ ಜ್ಯೂಸನ್ನು ಆ್ಯಡ್ ಮಾಡ್ತೀನಿ. ಯಾಕಂದರೆ ಬೀಟ್ರೂಟ್ ಸ್ಮೆಲ್ ಬಾಯಿಗೆ ಹೊಡಿತಾ ಇರುತ್ತಲ್ವ, ಲೆಮನ್ ಜ್ಯೂಸ್ ಆ್ಯಡ್ ಮಾಡಿಕೊಂಡ್ರೆ ಇದು ತುಂಬ ಇನ್ನೂ ಒಳ್ಳೆಯ ಒಂದು ಲೆವೆಲ್ ಚೇಂಜ್ ಮಾಡಿಬಿಡುತ್ತೆ ಈ ಜ್ಯೂಸು. ಸೊ ಈ ಥರ ಎಂಜಾಯ್ ಮಾಡ್ಕೊಂಡು ನಾನು ಇದನ್ನು ಕುಡಿತೀನಿ. ತುಂಬಾ ಕಷ್ಟ ಸ್ವಲ್ಪ ಅನ್ಹೆಲ್ತಿಯಾಗಿ ಎಲ್ಲ ಕೆಲಸಗಳನ್ನು ಮಾಡ್ಕೊಳೋದು ಅಂತ ಅಂದರೆ ತುಂಬ ಕಷ್ಟ. ಬಟ್ ನಾನು, ನನ್ನ ಸ್ಯಾಮ್, ನನ್ನ ಮಕ್ಕಳು ಹೆಲ್ಪ್ ಮಾಡ್ತಾರೆ.
ಏಯ್ ಸ್ಯಾಮ್, ಜಾರಿ ಮೈ ಅಜಯ್ ಹೆಂಗರ್ಕು.
ನನ್ನ ಸ್ಯಾಮ್ ಇದ್ದಾನಲ್ಲ, ಒಬ್ಬನೇ ಇರ್ತೀನಲ್ಲ, ಒಬ್ಬಳೇ ಇರ್ತೀನಿ ಮನೇಲಿ. ಸೊ ಅವಾಗ ಇವನು ತುಂಬ ನನಗೆ ಇವನ ಜೊತೆ ಆಡ್ಕೊಂಡು ಇವನ ಜೊತೆ ಇರ್ತೀನಿ. ಮತ್ತು ನಾನು ಡಿನ್ನರಲ್ಲಿ ಮಟನ್ ಸುಕ್ಕ ಮತ್ತು ರೈಸ್ ಮತ್ತು ಚಪಾತಿ ಮಾಡಿಕೊಂಡೆ. ಸೊ ಮಟನ್ ಸುಕ್ಕ ಅಂದರೆ ಇದು ಸ್ವಲ್ಪ ಗ್ರೇವಿ ಥರ ಮಾಡಿದೆ, ಚಪಾತಿಗೆ ಚೆನ್ನಾಗಿರುತ್ತೆ ಅಂತ. ಅದಕ್ಕೆ ನಾನು ಫಸ್ಟು ನಾನು ಅದಕ್ಕೆ ಬೇಯೋದಕ್ಕೆ ಅರಿಶಿನ ಮತ್ತು ಉಪ್ಪು ಹಾಕಿ ಅದನ್ನು ಬೇಯೋದಕ್ಕೆ ಬಿಟ್ಬಿಟ್ಟೆ. ನೆಕ್ಸ್ಟ್ ಇಲ್ಲಿ ನಾನು ಮಸಾಲೆಗೆ ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಶುಂಠಿ ಮತ್ತು ಕರಿಮೆಣಸು ಇಷ್ಟು ಮಾತ್ರ ಹಾಕಿ ನಾನು ಗ್ರೈಂಡ್ ಮಾಡಿಕೊಂಡೆ. ಈ ಗ್ರೇವಿ ತುಂಬಾ ಟೇಸ್ಟಿಯಾಗಿರುತ್ತೆ ಮುದ್ದೆಗೆ, ಚಪಾತಿಗೆ ಮತ್ತು ನಮ್ಮ ರೈಸಿಗೆ. ಇದು ನಮ್ಮನೇಲಿ ಬೇರೆ ಸಾಂಬಾರು ಇಟ್ಬಿಟ್ಟು ಅದನ್ನು ಇಟ್ಟರೆ ಇದನ್ನು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿಂತಾರೆ, ಬೇರೆ ಸಾಂಬಾರು ಪಕ್ಕದಲ್ಲಿ ಇಡ್ತಾರೆ. ನಾನು ಬೇಳೆ ಸಾಂಬಾರಿಗೆ ಮಾಡ್ಕೊತೀನಿ, ಇದು ತುಂಬ ಚೆನ್ನಾಗಿರುತ್ತೆ. ಸೊ ಒಗ್ಗರಣೆಗೆ ಅಂದರೆ ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿಬಿಟ್ಟು ಈರುಳ್ಳಿ ಹಾಕಿ ನಾನು ಚೆನ್ನಾಗಿ ಎಣ್ಣೆಯಲ್ಲಿ ಈರುಳ್ಳಿನ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಕೊಂಡೆ. ನೆಕ್ಸ್ಟ್ ಗ್ರೀನ್ ಗ್ರೇವಿ ಮಸಾಲ ಏನಿದೆ ಅದನ್ನು ನಾನು ಆ್ಯಡ್ ಮಾಡಿದೆ. ಇದನ್ನು ಒಂದು 5-10 ನಿಮಿಷ ಚೆನ್ನಾಗಿ ಕುದಿಯೋಕೆ ಬಿಟ್ಟರೆ ಇದು ಇನ್ನೂ ತಿಕ್ಕಾಗುತ್ತೆ. ಅದಕ್ಕೆ ಸ್ವಲ್ಪ ನಾನು ಹಸಿಮೆಣ್ಸಿನ್ಕಾಯಿ ಹಾಕಿರೋದಿಲ್ಲಿ, ನಾನು ಹೇಳೋದನ್ನ ಸ್ಕಿಪ್ ಮಾಡಿಬಿಟ್ಟೆ. ಇದಕ್ಕೆ ಉಪ್ಪು ಹಾಕ್ಬಿಟ್ಟು ಮತ್ತೆ ನಾವು ಬೆಂದಿರೋ ಮಟನನ್ನು ಅದಕ್ಕೆ ನಾನು ಹಾಕಿ ಚೆನ್ನಾಗಿ ಇದಕ್ಕೆ ಫ್ರೈ ಮಾಡೋಕ್ಕೆ ಬಿಟ್ಟೆ. ಒಂದು 10 ನಿಮಿಷ ಬಿಟ್ಟರೆ ಸಾಕು, ಅದರಲ್ಲಿರೋ ಹಸಿ ವಾಸನೆ ಎಲ್ಲ ಹೊರಟೋಗುತ್ತೆ. ಸೊ ಯಾರೆಲ್ಲ ನನ್ನ ಚಾನಲ್ನ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಏನಾದರೂ ಇಷ್ಟ ಆದರೆ ನನ್ನ ಚಾನಲಲ್ಲಿ ನಿಮಗೆ ಲೈಕ್, ಶೇರ್, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ಯಾಮಿಲೀಸಲ್ಲೂ ಶೇರ್ ಮಾಡಿ. ನನ್ನ ಮಟನ್ ಗ್ರೇವಿ ರೆಡಿ ಆಗಿದೆ. ಸುಕ್ಕ ಗ್ರೇವಿ ಏನಾದರೂ ಹೇಳ್ಬೋದು ನೀವು, ಬಟ್ ಇದು ತುಂಬ ಚೆನ್ನಾಗಿರುತ್ತೆ ಮಟನ್ಗೆ, ಚಿಕನ್ಗೆ ಇದೇ ಮಸಾಲೆ ಹಾಕಿ ಮಾಡಿದ್ರೆ. Thank you so much friends, ನನ್ನ ಒಂದು ವಿಡಿಯೋನ ನೋಡಿದ್ದಕ್ಕೆ.